ನಮಸ್ಕಾರ. ಸಬ್ಬಸ್ಗಿ ಸೊಪ್ಪಿನ ಪಲ್ಯ ಮಾಡೋಣ. ಪ್ಯಾನ್ ಬಿಸಿ ಮಾಡ್ಕೊಂಡು ಅರ್ಧ ಚಮಚ ಎಣ್ಣೆ ಹಾಕ್ಕೊಳೋಣ. ಎಣ್ಣೆ ಕಾದ್ಮೇಲೆ ಬೆಳ್ಳುಳ್ಳಿ ಹಾಕ್ಕೊತೀನಿ. ಆಮೇಲೆ ಮೆಣಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊಳೋಣ. ಅದೆಲ್ಲ ಫ್ರೈ ಆದಮೇಲೆ ಎರಡು ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕ್ಕೊಂಡೀನಿ. ಸೊ ಅದನ್ನು ಒಂಚೂರು ಫ್ರೈ ಮಾಡ್ಕೊಳೋಣ. ಇದೆಲ್ಲ ಫ್ರೈ ಆದಮೇಲೆ ಎರಡು ತಾಸು ನೆನೆ ಇಟ್ಟಿದ್ದ ಹೆಸರು ಬೇಳೆ ಇದ್ರಾಗ ಹಾಕ್ಕೊಳೋಣ. ಅದನ್ನು ಒಂಚೂರು ಫ್ರೈ ಮಾಡ್ಕೊಂಡ್ಮೇಲೆ ಅರ್ಧ ಚಮಚೆ ಅರ್ಶಿನ ಪುಡಿ ಹಾಕ್ಕೊಂಡು ಕಲಸ್ಕೊಳೋಣ. ಸೊ ಈಗ ತೊಳೆದಿಟ್ಟಿರೋಂಥ ಸಬ್ಬಸ್ಗಿ ಸೊಪ್ಪನ್ನ ಇದ್ರೊಳಗೆ ಹಾಕಿ ಚೆನ್ನಾಗಿ ಎಲ್ಲ ಕಡೆ ಮಿಕ್ಸ್ ಮಾಡ್ಕೊಳೋಣ. ಇದೆಲ್ಲ ಮಿಕ್ಸ್ ಆದಮೇಲೆ ಒಂದು ಅರ್ಧ ಚಮಚ ಆಗಷ್ಟು ಉಪ್ಪು ಹಾಕ್ಕೊಳೋಣ. ಉಪ್ಪು ಹಾಕ್ಕೊಂಡು ಇನ್ನೊಂಚೂರು ಕೈ ಆಡಿಸ್ಕೊಳೋಣ. ಎಲ್ಲ ಚೆನ್ನಾಗಿ ಕೈ ಆಡಿಸ್ಕೊಳೋದಾದ್ಮೇಲೆ ಇದನ್ನೀಗ ಮುಚ್ಚಿಟ್ಟು ಎರಡು ನಿಮಿಷ ಬೇಯಿಸ್ಕೊಳೋಣ. ಸೊ ಈಗ ತೆಗೆದು ಇನ್ನೊಂದು ಸರಿ ಇದನ್ನು ಕೈ ಆಡಿಸ್ಕೊಂಡು ಇನ್ನೊಂದು ಎರಡು ನಿಮಿಷ ಇದನ್ನು ಮುಚ್ಚಿ ಬೇಯಿಸ್ಕೊಂಬಿಡೋಣ. ಸೊ ಈಗ ನಮ್ಮ ಪಲ್ಯ ಈಗ ರೆಡಿ ಆಗಕ್ಕೆ ಬಂದೈತಿ. ಸೊ ಇನ್ನೊಮ್ಮೆ ಎಲ್ಲ ಚೆನ್ನಾಗಿ ಚೆನ್ನಾಗಿ ಕೈ ಆಡಿಸ್ಕೊಂಡು ಗ್ಯಾಸ್ ಆಫ್ ಮಾಡಿ ಇದನ್ನು ಒಂದು ಐದು ನಿಮಿಷ ಮುಚ್ಚಿಟ್ಬಿಡೋಣ. ಇದೆಲ್ಲ ಈಗ ಚೆನ್ನಾಗಿ ಬಂದಿರ್ತೈತಿ. ಸೊ sabbasgi soppina palle ರೆಡಿ ಆಯ್ತು. ಇದನ್ನು ಚಪಾತಿ ಅಥವಾ ರೊಟ್ಟಿ ಜೊತೆಗೆ ನೀವು ಸರ್ವ್ ಮಾಡ್ಬೋದು. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.